कर्नाटक में सूखा है, केंद्र सरकार को प्रस्ताव भेजते भेजते तीन महीना लेट कर दिया और आज सूखे की केंद्र सरकार की सहायता की दरखास्त चुनाव आयोग में पड़ी।
ಇವತ್ತು ಕರ್ನಾಟಕದ ಜನಗಳಿಗೆ ಅನ್ಯಾಯವನ್ನ ಮಾಡಿ, ಮೋಸವನ್ನ ಮಾಡಿ, ಅದನ್ನ ಮುಚ್ಚಾಕೊಳ್ಳೋದಿಕ್ಕೆ ಹಸಿ ಹಸಿ ಸುಳ್ಳುಗಳನ್ನ ಹೇಳುವಂತಹದ್ದು ನಾಚಿಕೆಗೇಡಿನ ವಿಷಯ. ಕರ್ನಾಟಕದ ಜನ ಇರೋದು ಏನು ಬರೀ ನಿಮ್ಗೆ ಟ್ಯಾಕ್ಸ್ ಕಟ್ಟಲಿಕ್ಕೆ, ವೋಟ್ ಹಾಕೋದಿಕ್ಕೆ ಮಾತ್ರನಾ? ನಮಗೆ ಯಾಕೆ ಅನ್ಯಾಯ?
ಕನ್ನಡಿಗರನ್ನು ಎಷ್ಟು ಚೆನ್ನಾಗಿ ಮೂರ್ಖರನ್ನಾಗಿ ಮಾಡಬಹುದು ಅಂತೇಳಿ ನಮ್ಮ ಕೇಂದ್ರದಿಂದ ಬಂದಂತಹ ಒಬ್ರು ಗೃಹ ಸಚಿವರು, ಒಬ್ರು ಹಣಕಾಸು ಸಚಿವರು ಎಷ್ಟು ಚೆನ್ನಾಗಿ ಇಡೀ ಭಾರತಕ್ಕೆ ತೋರಿಸ್ಕೊಟ್ರು. ನಿರ್ಮಲಾ ಸೀತಾರಾಮನ್ ಅವರು ಬಂದ್ರು, ಪತ್ರಿಕಾ ಪತ್ರಿಕಾಗೋಷ್ಠಿ ಮಾಡಿದ್ರು. ಅವರು ಚುನಾವಣಾ ಟೈಮ್ಗೆ ಬಂದ್ರು. ಕರ್ನಾಟಕದಿಂದ ರಾಜ್ಯಸಭಾ ಸದಸ್ಯರಾಗಿರುವಂತವ್ರು. ಅವರು ಪ್ರಶ್ನೆ ಮಾಡಿದ್ಯಾವುದು, ಅವರು ಮಾತನಾಡಿದ್ಯಾವುದು ಅಂದ್ರೆ ರಾಮೇಶ್ವರಂ ಕೆಫೆ ಬಗ್ಗೆ ಮಾತಾಡಿದ್ರು, ಜಿಂದಾಬಾದ್ ಬಗ್ಗೆ ಮಾತಾಡಿದ್ರು. ಕರ್ನಾಟಕದಿಂದ ಬರ ಪರಿಹಾರಕ್ಕೆ ಅರ್ಜಿ ಸಲ್ಲಿಸಿದ್ದೀವಿ, ನಮಗೆ ಕೊಟ್ಟಿಲ್ಲ ಅಂತೇಳಿ ರಾಜ್ಯ ಸರ್ಕಾರ ಏನು ಕೇಂದ್ರ ಸರ್ಕಾರವನ್ನ ಕೇಳ್ತಾ ಇದೆ, ಅದರ ಬಗ್ಗೆ ದನಿ ಎತ್ತಲಿಲ್ಲ. ನಾವು ಎಲ್ಲವನ್ನೂ ಕೊಟ್ಟು ಬಿಟ್ಟಿದ್ದೀವಿ, ರಾಜ್ಯ ಸರ್ಕಾರ ಸುಳ್ಳು ಹೇಳ್ತಾ ಇದೆ ಅಂತ ಹೇಳಿದಾಗ ಇದೇ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಬಹಿರಂಗವಾಗಿ ಆಹ್ವಾನ ಕೊಡ್ತಾರೆ. ಗಾಂಧಿ ಭವನದಲ್ಲಿ ಎಲ್ ಇ ಡಿ ಹಾಕೊಂಡು ಕುತ್ಕೊಳ್ತಾರೆ. ನಿರ್ಮಲಾ ಸೀತಾರಾಮನ್ ಅವರಿಗೆ ಒಂದು ಚೇರನ್ನ ರಿಸರ್ವ್ ಮಾಡ್ತಾರೆ. ನಿರ್ಮಲಾ ಸೀತಾರಾಮನ್ ಅವರು ಇದನ್ನ ಬಳಸ್ಕೊಳ್ಬೇಕಾಗಿತ್ತು. ನಾನು ಕರ್ನಾಟಕದಿಂದ ರಾಜ್ಯಸಭಾ ಸದಸ್ಯರಾಗಿ ಹೋಗಿದ್ದೇನೆ, ಇವರು ಆಹ್ವಾನ ಮಾಡ್ತಾ ಇದ್ದಾರೆ, ನಾನು ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತೇಳಿ ಗಾಂಧಿ ಭವನಕ್ಕೆ ಹೋಗಿದ್ದಿದ್ರೆ ಅದರ ಕಥೆನೇ ಬೇರೆ ಆಗ್ತಿತ್ತು. ಇವತ್ತು ಭಾರತ ದೇಶದ ಇವರು ಹಣಕಾಸು ಸಚಿವರಾದ ನಂತರ ಭಾರತದ ವಿದೇಶಿ ಸಾಲ ನೂರ ಎಂಬತ್ತು ಮೂರು ಲಕ್ಷ ಕೋಟಿಗೆ ಈ ಒಂಬತ್ತು ವರ್ಷದಲ್ಲಿ ತಂದಿಟ್ಟಿರುವಂತಹ ಕೀರ್ತಿ ನಮ್ಮ ದೇಶದ ಹಣಕಾಸು ಸಚಿವರದ್ದು. ತಮ್ಮ ಪತಿ ಹೇಳ್ತಾರೆ, ಪರಕಾಲ ಪ್ರಭಾಕರ್ ಹೇಳ್ತಾರೆ, ಹಣಕಾಸು ಸಚಿವರಾಗೋದಕ್ಕೆ ಲಾಯಕ್ಕಿಲ್ಲ, ಇವರೇ ಮುಂದುವರೆದ್ರೆ ನಾನೂರ ಅರವತ್ತೆಂಟು ಲಕ್ಷ ಕೋಟಿಗೆ ಸಾಲ ಏರಿಸ್ತಾರೆ ಅಂತ ಹೇಳಿದಂತಹ ನಿರ್ಮಲಾ ಸೀತಾರಾಮನ್ ಅವರು ಸುದ್ದಿಗೋಷ್ಠಿಯಲ್ಲಿ ರಾಮೇಶ್ವರಂ ಕೆಫೆ ಬಗ್ಗೆ, ಜಿಂದಾಬಾದ್ ಬಗ್ಗೆ ಮಾತಾಡಿ ಕರ್ನಾಟಕದಲ್ಲಿ ನಮಗೆ ವೋಟ್ ಕೊಡಿ ಅಂತ ಕೇಳ್ತಾರೆ. ಕರ್ನಾಟಕ ಜನರು ಕಷ್ಟದಲ್ಲಿದ್ದಂತಹ ಬರ ಪರಿಹಾರಕ್ಕೆ ಒಂದೇ ಒಂದು ಮಾತನ್ನು ಆಡದಂತಹ ನಿರ್ಮಲಾ ಸೀತಾರಾಮನ್ ಅವರು ಬಹಿರಂಗ ಸಭೆಗೆ ಆಹ್ವಾನ ಮಾಡಿದಾಗ ಓಡಿ ಹೋಗ್ತಾರೆ, ಗಾಯಬಾಗ್ತಾರೆ, ಕಣ್ತಪ್ಪಿಸಿಕೊಂಡು ಹೋಗ್ತಾರೆ. ಇದನ್ನ ನಮ್ಮ ಕನ್ನಡಿಗರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಸ್ವಾಭಿಮಾನ ಇಲ್ಲದಂತಹ ಕನ್ನಡಿಗರು ಅಂತ ಅವರು ತಿಳ್ಕೊಂಡಿರ್ಬೋದು. ಅಮಿತ್ ಶಾ ಅವರು ಬಂದರು, ಗೃಹ ಸಚಿವರು, ಚಾಣಕ್ಯ ಅಂತೇಳಿ ಬಿರುದಾಂಕಿತರಾದಂತಹ ಅಮಿತ್ ಶಾ ಅವರು ಬರ್ತಾರೆ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಹೇಳ್ತಾರೆ, ಬರ ಪರಿಹಾರದ ಬಗ್ಗೆ ನಮಗೆ ಮೂರು ತಿಂಗಳ ಲೇಟ್ ಆಗಿ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಬಿಡುಗಡೆ ಆಗ್ತಾ ಇಲ್ಲ, ಚುನಾವಣಾ ಕಮಿಷನ್ ಬಗ್ಗೆ ಹೇಳ್ತಾರೆ.
ಅಮಿತ್ ಶಾ ಅವರು ಚುನಾವಣಾ ಚಾಣಕ್ಯ ಅಂತಾರೆ. ಅವರು ಗೊತ್ತಿರುತ್ತೆ, ಕರ್ನಾಟಕದಲ್ಲಿ ಬರ ಇರೋದು ಗೊತ್ತಿರುತ್ತೆ. ಇವತ್ತು ಮೊನ್ನೆ ಬಂದಿರೋದಲ್ಲ, ಕಳೆದ ಮುಂಗಾರು ಕೈ ಕೊಟ್ಟಿರುವಂಥದ್ದು. ಒಂದು ವರ್ಷ ಆಗ್ತಾ ಇದೆ, ಮುಂಗಾರು ಕೈ ಕೊಟ್ಟಿದೆ. ನಾವು ಯಾವ ರೀತಿ ಸ್ಪಂದಿಸಬೇಕಾಗಿತ್ತು, ಯಾವ ರೀತಿ ಸ್ಪಂದಿಸಲಿಲ್ಲ. ನಾವು ನಾವು ಕನ್ನಡಿಗರನ್ನ ಯಾವ ರೀತಿ ಮೂರ್ಖರನ್ನಾಗಿ ಮಾಡ್ತಾ ಇದ್ದೇವೆ. ಅವರು ಹೇಳ್ತಾರೆ, ರಾಜ್ಯ ಸರ್ಕಾರದ ಮೇಲೆ ಗೂಬೆಯನ್ನ ಕೂರಿಸುವಂತ ಕೆಲಸ ಮಾಡ್ತಾರೆ. ಅಂಕಿ ಅಂಶಗಳನ್ನು ಕೊಟ್ಟರು ಸಹ ಅವರ ಕಾರ್ಯಕರ್ತರ ಸಭೆಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ನಾನೂರು ಸ್ಥಾನಗಳನ್ನ ಗೆಲ್ಲಿಸೋದ್ರ ಬಗ್ಗೆ ಕರೆ ಕೊಡ್ತಾರೆ ಹೊರತು ನಮ್ಮ ಕನ್ನಡಿಗರ ಕಷ್ಟಗಳಿಗೆ ಸ್ಪಂದಿಸುವಂತಹ ಕೆಲಸ ಮಾಡಿದಾರ? ಮಾಡಿಲ್ಲ. ಇವರಿಗೆ ಚುನಾವಣೆ ಬೇಕು, ವೋಟ್ ಬೇಕು, ನಾನೂರು ಪ್ಲಸ್ ಬೇಕು, ಆದ್ರೆ ಕನ್ನಡಿಗರ ವೋಟ್ ಬೇಕು, ಕನ್ನಡಿಗರ ಕಷ್ಟಗಳಿಗೆ ಸ್ಪಂದಿಸೋದಕ್ಕೆ ಆಗೋದಿಲ್ಲ. ಎಂತಹ ಮೂರ್ಖತನದಲ್ಲಿ ನಾವು ವರ್ತಿಸ್ತಾ ಇದ್ದೀವಿ. ನಾವು ಕನ್ನಡಿಗರು ಈ ಚುನಾವಣಾ ಸಮಯದಲ್ಲಾದರೂ ರಾಜಕೀಯ ಪಕ್ಷಗಳು, ರಾಜಕೀಯ ಮುಖಂಡರು ಹೆದರ್ತಾರ ಅಂತಂದ್ರೆ ಯಾವುದಕ್ಕೂ ಹೆದರದೆ ಮೂರ್ಖತನದಿಂದ ನಮ್ಮ ಕನ್ನಡ ಕನ್ನಡಿಗರನ್ನ ಮೂರ್ಖತನದಿಂದ ಯಾವ ರೀತಿಯಾಗಿ ಇವರನ್ನ ಮರಳು ಮಾಡಿ ಓಟ್ ತಗೊಳ್ಬಹುದು ಅಂತೇಳಿ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಈ ಕಾರಣಕ್ಕೋಸ್ಕರವಾಗಿ ಅವರು ಕರ್ನಾಟಕವನ್ನ ಈ ರೀತಿಯಾಗಿ ಕಿರುಬೆರಳಿನಲ್ಲಿ ಆಟ ಆಡಿಸ್ತಾ ಇದ್ದಾರೆ. ಸ್ವಾಭಿಮಾನವಿಲ್ಲ, ಸ್ವಾಭಿಮಾನದ ಕನ್ನಡಿಗರು ನಾವು ಯೋಚನೆ ಮಾಡಬೇಕಾಗಿತ್ತು. ನಿರ್ಮಲಾ ಸೀತಾರಾಮನ್ ಅವರನ್ನ ಪ್ರಶ್ನೆ ಮಾಡಬೇಕಾಗಿತ್ತು, ಅಮಿತ್ ಶಾ ಅವರನ್ನ ಪ್ರಶ್ನೆ ಮಾಡಬೇಕಾಗಿತ್ತು. ನಮ್ಮ ಕರ್ನಾಟಕದಿಂದ ಆಯ್ಕೆಯಾಗಿ ಹೋಗಿರುವಂತಹ ಪಕ್ಷೇತರ ಸಂಸದರು ಭಾರತೀಯ ಜನತಾ ಪಕ್ಷ ಸೇರ್ಪಡೆ ಮಾಡ್ಕೊಂಡ್ರಲ್ಲ, ಇಪ್ಪತ್ತಾರು ಜನ ಸಂಸದರನ್ನ ಪ್ರಶ್ನೆ ಮಾಡಬೇಕಾಗಿತ್ತು. ನಾವು ಯಾವುದು ಮಾಡ್ತಾ ಇಲ್ಲ. ನಾವು ಮಾಡ್ತಾ ಇರುವುದು ಏನು? ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್ ಅಂತೇಳಿ ದೇವರನ್ನು ಬಳಸ್ಕೊಂಡು, ದೇಶವನ್ನು ಬಳಸ್ಕೊಂಡು, ಭಾವನೆಗಳನ್ನ ಬಳಸ್ಕೊಂಡು ಇವತ್ತು ನಮಗೆ ಬರಬೇಕಾದಂತಹ ಹಕ್ಕುಗಳನ್ನ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ಪ್ರಶ್ನೆ ಮಾಡಬೇಕಾಗಿದ್ದಂತಹ ಪತ್ರಕರ್ತರು ಮಾರಿಕೊಂಡಾಗಿದೆ. ಪ್ರಶ್ನೆ ಮಾಡಬೇಕಾದಂತಹ ಪತ್ರಕರ್ತರು ಸ್ವಾಭಿಮಾನವನ್ನ ಹರಾಜಿಗಿಟ್ಟಿದ್ದಾರೆ. ಪ್ರಶ್ನೆ ಮಾಡಬೇಕಾದಂತಹ ಪತ್ರಕರ್ತರು ಮೌಲ್ಯಗಳನ್ನ ಮಾರಿಕೊಂಡು ಇವತ್ತು ಒಂದು ರಾಜಕೀಯ ಪಕ್ಷದ ಹೊಗಳು ಭಟ್ಟರಾಗಿ, ಮುಖವಾಣಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಪ್ರಶ್ನೆ ಮಾಡಬೇಕಾಗಿರೋದು ಯಾರು? ಪ್ರಶ್ನಿಸಬೇಕಾದವ್ರು ಯಾರು? ಕನ್ನಡಿಗರು. ನಮ್ಮ ಕನ್ನಡ ನಾಡಿನ ಕನ್ನಡಿಗರು ಪ್ರಶ್ನೆ ಮಾಡಬೇಕಾಗಿತ್ತು. ಕನ್ನಡಿಗರನ್ನ ಮೂರ್ಖರನ್ನಾಗಿ ಮಾಡಿ ಓಡಿ ಹೋದಂತಹ ಹಣಕಾಸು ಸಚಿವರು, ಕಾರ್ಯಕರ್ತರ ಸಭೆಯಲ್ಲಿ ಕಾರ್ಯಕರ್ತರನ್ನು ಹುರಿದುಂಬಿಸಿ ರಾಜ್ಯ ಸರ್ಕಾರದ ಮೇಲೆ ಹೇಳಿ ಹೋದಂತಹ ಅಮಿತ್ ಶಾ ಅವರು ಅವರು ಇಡೀ ಕನ್ನಡಿಗರನ್ನ ಮೂರ್ಖರನ್ನಾಗಿ ಮಾಡಿದ್ದಾರೆ. ಆಹ್ವಾನ ಕೊಟ್ಟಂತ ಕೃಷ್ಣ ಬೈರೇಗೌಡರ ಕ ಏನು ಸಂವಾದಕ್ಕೆ ನಿರ್ಮಲಾ ಸೀತಾರಾಮನ್ ಅವರು ಬರಬೇಕಾಗಿತ್ತು. ಕೂತು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಿದ್ರೆ ಅದರ ತೂಕನೇ ಬೇರೆ ಆಗುತ್ತಿತ್ತು. ಇದು ನಮ್ಮ ಕನ್ನಡಿಗರ ಇವತ್ತಿನ ದಯನೀಯ ಸ್ಥಿತಿ. ನಮ್ಮ ಕನ್ನಡಿಗರ ದಯನೀಯ ಸ್ಥಿತಿಯನ್ನ ಏನು ಉತ್ತರ ಭಾರತದ ಅಮಿತ್ ಶಾ ಅವರಿರ್ಬೋದು, ನಮ್ಮದೇ ರಾಜ್ಯದಿಂದ ಆಯ್ಕೆಯಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರಾಗಿರ್ಬೋದು, ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಕನ್ನಡಿಗರು ನಿಸ್ಸಹಾಯಕರು, ಕನ್ನಡಿಗರಲ್ಲಿ ಧ್ವನಿ ಇಲ್ಲ, ಕನ್ನಡಿಗರನ್ನ ಮೋಸ ಮಾಡಬಹುದು ಅಂತ ತಿಳ್ಕೊಂಡಿದ್ದಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಏನಪ್ಪ.